C M Siddaramaiah D C M D K Shivakumar breakfast meeting ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಕ್ಕಾಲು ಗಂಟೆ ನಡೆದಂತಹ ಪ್ರತ್ಯೇಕ ಸಭೆಯಲ್ಲಿ ಚರ್ಚೆ ಮಾಡಿರೋದೇನು? ಸಪ್ರೇಟಾಗಿ ಇವರಿಬ್ಬರು ಒಂದು ಮುಕ್ಕಾಲು ಗಂಟೆಗಳ ಕಾಲ, ಅಂದರೆ ನಲವತ್ತೈದು ನಿಮಿಷದ ಕಾಲ ಏನು ಚರ್ಚೆ ಮಾಡಿದ್ರು ಅಂತ C M D C M ಪ್ರತ್ಯೇಕ ಸಭೆಯ ಇನ್ಸೈಡ್ ರಿಪೋರ್ಟ್ ಇದು. ಪ್ರತ್ಯೇಕ ಸಭೆಯ ಎಕ್ಸ್ಕ್ಲೂಸಿವ್ ಇನ್ಸೈಡ್ ರಿಪೋರ್ಟ್ ಇದು. ಮತ್ತೆ high command ಬೊಟ್ಟು ಮಾಡಿದ್ದಾರೆ ಇವರಿಬ್ಬರು ಕೂಡ. ಮತ್ತೆ high command ನಿರ್ಧಾರಕ್ಕೆ ಬಿಟ್ಟುಬಿಟ್ಟಿದ್ದಾರೆ ನಾಯಕರು. power sharing ವಿಚಾರಕ್ಕೆ ಸಂಬಂಧಪಟ್ಟಂತೆ ಇಲ್ಲೇನು ಮಾತಾಡೋದು ಬೇಡ, ನಾವು ಅದೇನೇ ಇದ್ರೂ ಹೈಕಮಾಂಡೇ ನೋಡಿಕೊಳ್ಳಿ. ಅಂದರೆ ಇವರೆಲ್ಲ ಪ್ರಯತ್ನಗಳನ್ನು ಮಾಡಿದ ಹೊರತಾಗಿ ಏ ಯಾವ ಕಲ್ಲು ಕದಲಿಲ್ಲ ಅಲ್ಲಿ, ಒಂದೇ ಒಂದು ಕಲ್ಲು ಕೂಡ ಕದಲಿಲ್ಲ ಈ ಒಂದು ವಿಚಾರದಲ್ಲಿ. ಅಂದರೆ ಯಾರ ಪರವಾಗಿಯೋ ಯಾರ ವಿರುದ್ಧವಾಗಿಯೋ ಯಾವುದೇ ನಿರ್ಧಾರ high command ಕಡೆಯಿಂದ ಬರಲೇ ಇಲ್ಲ. high command ಒಂದು ಕಡೆ ತಟಸ್ಥವಾಗಿದೆ, ಒಂದು ಸ್ಟೇಟಸ್ ಕೋ ರೀತಿಯಲ್ಲಿ ಯಥಾಸ್ಥಿತಿ ಮುಂದುವರಿಕೆ ರೀತಿಯಲ್ಲಿ high command ನಿರ್ಧಾರ ಇತ್ತು ಅಂತ ಕಾಣುತ್ತೆ. ಹಾಗಾಗಿ ಇವರಿಬ್ಬರಿಗೂ ಬೇರೆ ಗತ್ಯಂತರವಿಲ್ಲದೆ, ಇವರಿಬ್ಬರಿಗೂ ಬೇರೆ ದಾರಿ ಇಲ್ಲದೆ high command ಹೇಳಿದಾಗೆ ಆಗಲಿ ಆಗಲಿ ಬಿಡಿ, ಅದಕ್ಕಿಂತ ಮುಂಚೆ ನಾವೇನು ತೀರ್ಮಾನ ಮಾಡೋದು ಬೇಡ, ಹೈಕಮಾಂಡೇ ನೋಡ್ಕೊಳ್ಳಿ ಎಲ್ಲವನ್ನೂ ಕೂಡ ಅಂತ ಹೇಳಿ ನಿರ್ಧಾರ ಮಾಡಿದಂತೆ ಕಾಣಿಸ್ತಾ ಇದೆ. ಅವ್ರು ಏನೇ ನಿರ್ಧಾರ ಮಾಡಲಿ ಅದನ್ನು ಒಪ್ಕೊಳ್ಳೋಣ. ನನಗೆ ಅವಕಾಶ ಕೊಟ್ಟರು ನಿಮ್ಮ ಸಹಕಾರ ಇರಲಿ, ನಿಮಗೆ ಕೊಟ್ಟರು ನನ್ನ ಸಂಪೂರ್ಣ ಸಹಕಾರ ಇರಲಿದೆ ಅನ್ನೋ ಸಂದೇಶ ರವಾನೆಯಾಗಿದೆ. ಒಂದು ವೇಳೆ ಮುಖ್ಯಮಂತ್ರಿನ ಚೇಂಜ್ ಮಾಡಿದ್ರು, ಇನ್ನೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ, ಆವಾಗ siddaramaiah ಸಹಕಾರ ಕೊಡಬೇಕು. siddaramaiah ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅಂತ ಹೇಳಿದ್ರು ಕೂಡ ಆಗ dk shivakumar ಅವರು ಸಹಕಾರ ಕೊಡಬೇಕಾಗತ್ತೆ. ಏನು ತೀರ್ಮಾನ ಮಾಡ್ತಾರೋ ಮಾಡಿಕೊಳ್ಳಲಿ. ಬೆಳಗಾವಿ ಅಧಿವೇಶನದಲ್ಲಿ ಪ್ರತಿಪಕ್ಷಗಳು ಇದನ್ನು ರೈಸ್ ಮಾಡೇ ಮಾಡ್ತವೆ, ಅಲ್ಲಿ ನಾವು ಸರಿಯಾಗಿಯೇ ಉತ್ತರ ಕೊಡೋಣ ಅಂತ ಹೇಳಿ ಸಿ ಎಂ ಹೇಳಿದ್ದಾರೆ. ಸಿ ಎಂ ಮಾತಿಗೆ ಆಗಲಿ ಸರ್ ಅಂತ ಹೇಳಿ dk shivakumar ಹೇಳಿದ್ರಂತೆ.